ಸ್ನೇಹಿತರೆ, ಹಲವಾರು ವೈಯಕ್ತಿಕ ಕಾರಣಗಳಿಗಾಗಿ ಈ ವರ್ಷ ಫುಲ್ ಏನೂ ಮಾತನಾಡೋದು ಬೇಡ, ಹೊಸ ವರ್ಷದಿಂದ ಮಾತನಾಡೋಣ ಅಂದ್ಕೊಂಡಿದ್ದೆ. ಆದರೆ ಈ ರವಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪ್ರಕರಣ ಮಾತನಾಡಲೇಬೇಕಾದ ಅನಿವಾರ್ಯತೆಯನ್ನು ಸೃಷ್ಟಿ ಮಾಡ್ತು. CT ರವಿ ಬಳಸಿರುವ ಒಂದು ಪದ ಪ್ರಾಸ್ಟಿಟ್ಯೂಟ್, ಅಂದರೆ ವೇಶ್ಯೆ, ಸೂಳೆ. ಈ ಪದವನ್ನು ತನ್ನ ಇರೋ ಒಬ್ಬ ಸಹಚರರು ಅವರು ಕೂಡ ಒಬ್ಬರು ಶಾಸಕಿ ಮತ್ತು ಮಂತ್ರಿ, ಬೇರೆ ಪಕ್ಷದಲ್ಲಿದ್ದಾರಷ್ಟೇ, ಅವರ ಬಗ್ಗೆ ಬಳಸಿದ್ರು ಅನ್ನುವ ಒಂದು ಆರೋಪ ಬಂದಿದೆ. ಅವರು ಪ್ರೂಫ್ ಕೊಡಿ ಅಂತ ಕೇಳ್ತಿದ್ದಾರೆ. ಪ್ರೂಫ್ ವಿಷಯ ಬೇರೆ, ಆದರೆ ಆಡಿದ್ದಾರೆ ಇಲ್ಲ ಅನ್ನೋದು ರವಿಯವ್ರಿಗೂ ಗೊತ್ತು ಮತ್ತು ಆರೋಪ ಮಾಡ್ತಿರೋ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೂ ಗೊತ್ತು. ಮತ್ತು ಇನ್ನೂ ಒಂದಷ್ಟು ಇವ್ರ ಕಡೆಯವರು ಕೇಳಿಸಿದೆ ಅಂತಾರೆ, ಅವ್ರ ಕಡೆಯವರು ಕೇಳಿಸಿಲ್ಲ ಅಂತಾರೆ, ಬಿಡಿ. ಆದರೆ ವೈಯಕ್ತಿಕವಾಗಿ ನನಗೆ ಖಾತ್ರಿಯಾಗಿ ಅನಿಸಿರೋದು ಸಿಟ್ಟಿನ ಭರದಲ್ಲಿ ಮಾತನಾಡಿದ್ದಾರೆ. ಅದನ್ನು ಕೆಲವರು ಏನು ಹೇಳ್ತಾರೆ, ಸಭ್ಯತೆಯ ಗಡಿ ಮೀರೋಗುತ್ತೆ ಕೆಲವು ಸರಿ ಮಾತನಾಡುವಾಗ, ಹಾಗೆ ಮಾತನಾಡ್ಬಿಟ್ಟಿದ್ದಾರೆ ಅಂತ. ನಿಜವಾಗಿ ಅಪರಾಧವಾಗಿ ನೋಡೋದಾದರೆ ಅದು ದೊಡ್ಡ ಅಪರಾಧ ಅಲ್ಲ ಅದು. ಅದಕ್ಕೋಸ್ಕರ ಯಾರೂ ನೇಣ ಹಾಕಲ್ಲ ಅಥವಾ ಜೀವಾವಧಿ ಶಿಕ್ಷೆ ಕೊಡಲ್ಲ. ಮತ್ತು ಇದುವರೆಗೂ ನಮ್ಮ ದೇಶದಲ್ಲಿ ಯಾರೂ ಕೂಡ ಜೈಲು ಕೂಡ ಆಗಿಲ್ಲ. ಹಬ್ಬ ಅಂದರೆ ಒಂದಿನ ಜೈಲಿನಲ್ಲಿರ್ತಾರೆ, ಬೇಲ್ ಮಾಡಿಸ್ಕೊಂಡು ಬರ್ತಾರೆ. ಪ್ರೂವ್ ಆದರೆ, ಸಾಕ್ಷ್ಯಾಧಾರಗಳ ಮೂಲಕ ಅದು ಖಾತರಿ ಆದರೆ 3 ವರ್ಷ ಶಿಕ್ಷೆ ಅಷ್ಟೆ. 3 ವರ್ಷ ಅಂದ ತಕ್ಷಣ ಮೇಲಿನ ಕೋರ್ಟ್ ಅವ್ರಿಗೆ ಬೇಲ್ ಕೊಡುತ್ತೆ, ಇದಕ್ಕೋಸ್ಕರ ಶಿಕ್ಷೆ ಆಗಲ್ಲ. ಅಪರಾಧವಾಗಿ ಅದನ್ನು ಬಿಟ್ಟುಬಿಡೋಣ. ಆದರೆ ಮತ್ತೊಂದು ಸಂಗತಿ ಇದೆ, ಅದಕ್ಕೆ ಮತ್ತೊಂದು ನೆಲೆ ಇದೆ, ಅದು ಬಹಳ ಜನಕ್ಕೆ ಗೊತ್ತಿಲ್ಲ. ರವಿ ಎಸಗಿರೋದು ಅಪರಾಧ ಅಲ್ಲ, ಪಾಪ, ಸಿನ್ ಅಂತ ಹೇಳ್ತಾರೆ. ಪಾಪ, ಅದು ಘೋರವಾದ ಪಾಪ. ನಾನು ಅನುಭವದಿಂದ ಕಂಡುಕೊಂಡಿರೋ ಸತ್ಯ ಹೇಳ್ತಿದ್ದೀನಿ, ನಂಬಿಕೆ ಅಲ್ಲ, ಕುರುಡು ನಂಬಿಕೆ ಅಲ್ಲ. ಯಾವುದೇ ಮಹಿಳೆಗೆ ಆಕೆಯ ಹಿಂದೆ ಕೂಡ ಆಕೆಯ ಹೆಣ್ತನವನ್ನು ತೆಗೆದುಕೊಂಡು ವೇಶ್ಯೆ, ಸೂಳೆ, ಪ್ರಾಸ್ಟಿಟ್ಯೂಟ್, ಬಿಚ್ ಆ ಪದ ಬಳಸಿದಾರಲ್ಲ, ಅವ್ರು ಯಾರೂ ಕೂಡ ಅವ್ರು ಯಾರಿಗೂ ಒಳ್ಳೆಯದಾಗಿಲ್ಲ. ನಾನು ಹೇಳ್ತೇನೆ ನರ್ಕಕ್ಕೆ ಹೋಗ್ತಾರೆ, ದೇವ್ರು ನೋಡ್ತಾನೆ, ಅದು ಯಾವುದೂ ಹೇಳ್ತಿಲ್ಲ. ಅದಕ್ಕೇನು ಕಾರಣ ಅನ್ನೋದು ಈಗ ಈ ವಿಷಯದಲ್ಲಿ ತೆಗೆದುಕೊಂಡು ಭಾಳ ಆಳಕ್ಕೆ ನಾನು ಹೋಗಲ್ಲ. ಆದರೆ ಅವರೆಲ್ಲ ನರಳಿದ್ದಾರೆ. ರವಿ, ಚೆನ್ನಾಗಿ ಜ್ಞಾಪಕ ಇರಲಿ ರವಿ, ರೌಡಿಗಳು ನರಳಿದ್ದಾರೆ, ಸಾಹಿತಿಗಳು, ಅವ್ರ ಹೆಸರು ನಾನು ಹೇಳೋದಿಲ್ಲ, ನರಳಿದ್ದಾರೆ, ರಾಜಕಾರಣಿಗಳು ನರಳಿದ್ದಾರೆ, ನರಳ್ತಾ ಇದ್ದಾರೆ, ಕಲಾವಿದರು ನರಳಿದ್ದಾರೆ, ನರಳ್ತಾ ಇದ್ದಾರೆ, ಬಿಸ್ನೆಸ್ ಮನ್ಗಳು, ಸಾಮಾನ್ಯರು ನರಳ್ತಾ ಇದ್ದಾರೆ.
ಘೋರವಾದ ಪಾಪ, ಒಂದು ಹೆಣ್ಣಿಗೆ ನಾವು ಎಸಗಬಹುದಾದ ಘೋರವಾದ ಪಾಪ ಅಂದರೆ ಆಕೆಯ ಎದುರಿಗೆ, ಆಕೆಯ ಮುಖಕ್ಕೆ ನೀನು ಪ್ರಾಸ್ಟಿಟ್ಯೂಟ್, ವೇಶ್ಯೆ ಅಂತ ಹೇಳೋದು. ಸಿಟ್ಟಿನಲ್ಲಿ ಮತ್ತು ಆಕೆನ ತುಳಿಯೋದಕ್ಕೆ, ಕೆಳಗೆ ತಳ್ಳೋದಕ್ಕೆ, ಹಳ್ಳಕ್ಕೆ ದೂಡೋದಕ್ಕೆ ಹೇಳೋದು ಇದೆಯಲ್ಲ, ಅವ್ರು ಯಾರಿಗೂ ಒಳ್ಳೇದಾಗಿಲ್ಲ ರವಿ. ನಾನು ಬಯಸ್ತಾ ಇಲ್ಲ, ಯಾಕೆ ರವಿ ನನಗೆ ಪರಿಚಿತರು, ನಾಲ್ಕೈದು ಸರಿ ಮಾತನಾಡಿದ್ದೀವಿ, ಸಂಧಿಸಿದ್ದೀವಿ. ಐಡಿಯಾಲಜಿಕಲ್ ಡಿಫ್ರೆನ್ಸ್ ಏನೇ ಇರಲಿ, like everybody else we have good relationship. ಆದರೆ ಇದು ಶಾಕ್ ಆಗಿಬಿಟ್ಟಿದೆ ನನಗೆ. ನೀವು ಯಾರೋ ಸಿದ್ದರಾಮಯ್ಯನಿಗೇನೋ ಅಂದರೆ, DK Shivakumar ಅಂದರೆ, ಕುಮಾರಸ್ವಾಮಿಗಂದ್ರೆ, no, it does not matter. ನೀವು ಅವ್ರ ಕುಂಡಿ ಮೇಲೆ ಓದಿರಿ, ಅವರು ನಿಮ್ಮ ಕುಂಡಿ ಮೇಲೆ ಓದಿಲಿ, ಅದೇನೂ ಆಗೋದಿಲ್ಲ. ಬಟ್ ಹೆಣ್ಣಿಗೆ ಹೆಣ್ತನ ತೆಗೆದುಕೊಂಡು ಮಾತನಾಡೋದಿದೆಯಲ್ಲ, ಅದು ಮಹಾಪಾಪ. ಅಪರಾಧಗಳಿಗೆ ಕೋರ್ಟ್ಗಳಿದ್ದಾವೆ, ಅದರ ಪ್ರಮಾಣ ಆಧರಿಸಿ ಶಿಕ್ಷೆ ಕೊಡ್ತವೆ ಅಥವಾ ಖುಲಾಸೆ ಮಾಡ್ತವೆ. ಅದೇನು ದೊಡ್ಡ ವಿಷಯ ಅಲ್ಲ. ನಾನು ಅಪರಾಧ ಜಗತ್ತಿನಲ್ಲಿ ತುಂಬ ಆಳವಾಗಿ ಸಮುದ್ರದಲ್ಲಿ ಈಜಾಡ್ಕೊಂಡು ಬಂದಿರೋನು. ಆದರೆ ಪಾಪ ಇದೆಯಲ್ಲ, ಅದರಿಂದ ಎಸ್ಕೇಪ್ ಆಗೋಕ್ಕಾಗಲ್ಲ, ನರಳೋಗ್ತಾರೆ. ಅವ್ರು ನರಳೋದು ಬೇಡ. ಇದಕ್ಕೇನು ಪ್ರಾಯಶ್ಚಿತ್ತ ಬೇಕು ಅನ್ನೋದನ್ನು ಅವ್ರು ಮಾಡ್ಕೋಬೇಕು. ಬರೀ ಅವರಲ್ಲ, ಯಾರೂ ಸಹ ಯಾವ ಮಹಿಳೆಗೂ ಎದುರಿಗೆ ಇರಲಿ ಹಿಂದೆ ಇರಲಿ, ಬೇರೆ ಪದಗಳಿದೆ, ದಡ್ಡಿ ಅಂತ ಹೇಳಿ, ಸುಳ್ಳಿ ಅಂತ ಹೇಳಿ, ಭ್ರಷ್ಟೆ ಅಂತ ಹೇಳಿ, ಅವಿವೇಕಿ ಅಂತ ಹೇಳಿ, ದುರಹಂಕಾರಿ ಅಂತ ಹೇಳಿ, ಅನೇಕ ಪದಗಳಿದ್ದಾವೆ. ಆದರೆ ಹೋಗಿ ಹೋಗಿ ಆ ಪದ ಬಳಸ್ತಾರ? ಬರೀ ಇಲ್ಲಲ್ಲ, ಬರೀ ನಮ್ಮ ಸಮಾಜ, ನಮ್ಮ ಸಂಸ್ಕೃತಿ, ನಮ್ಮ ಧರ್ಮ ಅಂತ ಹೇಳಲ್ಲ, ಇದು ಧರ್ಮವನ್ನು ಮೀರಿದ್ದು ಇದು. ಇವತ್ತು ನನ್ನ ಸುತ್ತಲೂ ನೋಡಿದ್ದೀನಿ, ಆ ರೀತಿ ನಡ್ಕೊಳ್ದೇ ಇದ್ದವರು ಸಾಕಷ್ಟು ಇದಾಗಿ ಬಾಳಿದಾರೆ ಅವರು, ಆ ನೆಮ್ಮದಿಯಾಗಿ ಆ ಪಯಣ ಸಾಗಿಸಿದ್ದಾರೆ. ಬಟ್ ಆ ರೀತಿ ನಡ್ಕೊಂಡ ಯಾರೂ ಕೂಡ ನೆಮ್ಮದಿಯಾಗಿ ಸಾಗಿಲ್ಲ. ರವಿ ಎಚ್ಚೆತ್ಕೋಬೇಕು. ಅದೇ ಥರ ಎರಡು ಮಹಾ ಘೋರವಾದ ಪಾಪಗಳು ಅಂದರೆ ಹೆಣ್ಣಿನ ಹೆಣ್ತನ ಮಾತನಾಡೋದು, ಮತ್ತೊಂದು ಶಿಶುಗಳು, ಮಕ್ಕಳು, 6-7 ವರ್ಷಕ್ಕೆ ಕಮ್ಮಿ ಇರೋ ಮಕ್ಕಳಿಗೆ ನರಳಿಸೋದು. ಅದು ಅಷ್ಟೇ ಈ ಪಾಪಗಳಿವು. ಮಗುವಿಗೆ ಎದುರಿಸ್ತಾ ಇರೋದು, ಊಟ ಕೊಡದೇ ಇರೋದು, ತಿವಿತಾ ಇರೋದು, ಹೊಡಿತಾ ಇರೋದು, ನೂಗ್ತಾ ಇರೋದು, ಅದು ಯಾವ ಮಕ್ಳ ಕಂಡ್ರೆ ತಾತ್ಸಾರದಿಂದ ನೋಡೋದು, ಇವೆರಡನ್ನ ಯಾವ ಕಾರಣಕ್ಕೂ ವಿಶ್ವ ಕ್ಷಮಿಸಲ್ಲ. ದೇವರು, ನಾನು ಪೂಜೆ, ದೇವರು ಇದು ಹೋಗೋದಿಲ್ಲ, ನರಕ ಸ್ವರ್ಗ ಹೋಗಲ್ಲ, ಅದ್ರ ಬಗ್ಗೆ ಗೊತ್ತು ನನಗೆ, ಅದು ಸುಮ್ಮನೆ ಕುರುಡು ನಂಬಿಕೆ ಅಂತ. ಆದರೆ ಇದು ನಾನು ಹೇಳ್ತಿರೋದು ಕುರುಡು ನಂಬಿಕೆ ಅಲ್ಲ. ನೀವೇ ನಿಮ್ಮ ಸುತ್ತಲೂ ಇರೋ ಮಕ್ಕಳನ್ನ, ಮಹಿಳೆಯರನ್ನ ನಿಮ್ಮ ಮನೆಯ ಜನಗಳ ಥರ ನೋಡ್ಕೊಳ್ಳಿ ನೀವು. ಈಕೆ ನನ್ನವ್ವ, ಈಕೆ ನನ್ನ ಮಗಳು, ಈಕೆ ನನ್ನ ತಂಗಿ. ಅದನ್ನು ನಾನು ಈ ಸಂದರ್ಭ ಬಂತು ಅಂತ ಹೇಳ್ತಿಲ್ಲ, ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೀನಿ. ನನ್ನನ್ನು ಹತ್ಯೆ ಮಾಡೋಕ್ಕೆ ಹೊರಟವರ ಮನೆಯ ಹೆಂಗಸರು ಕೂಡ ನಾನು ನನ್ನ ಒಳಗಡೆ ಅಥವಾ ಅವ್ರ ಬಗ್ಗೆ ಮಾತನಾಡುವಾಗ ನಾನು ಪ್ರತಿ ಸಾರಿನೂ ಪ್ರೀತಿ ಮತ್ತು ಗೌರವ ಇಟ್ಕೊಂಡೇ ಮಾತಾಡಿರೋದು.
ಆ ಗಂಡನ ಬಗ್ಗೆ ಅಥವಾ ಅಣ್ಣ ತಮ್ಮನ ಬಗ್ಗೆ ಸಿಟ್ಟಿದೆ ಅನ್ನೋ ಕಾರಣಕ್ಕೆ ಆ ಹೆಣ್ಣು ಮಕ್ಕಳನ್ನು ತೆಗೆದುಕೊಂಡು ಒಂದು ದಿನ ನಾನು ಮಾತನಾಡಿಲ್ಲ, ಮಾತನಾಡೋ ಸಾಧ್ಯತೆಯೇ ಇಲ್ಲ. ಯಾಕೆಂದ್ರೆ ನಾನು ಬಂದಿಲ್ಲ. ಸೊ ಇದಕ್ಕೆ ಪ್ರಾಯಶ್ಚಿತ್ತ ಏನು, ನಾನಿಲ್ಲಿ ಮಾತನಾಡೋದಿಲ್ಲ. ತಿಳುವಳಿಕೆಯ ಜನಗಳಿದ್ದಾರೆ, ಹಿರಿಯ ಜನಗಳು, ಚಿಕ್ಕಮಗಳೂರು ಎಲ್ಲ ಕಡೆ ಇದ್ದಾರೆ, ಎಲ್ಲ ಜನಾಂಗಗಳು, ಎಲ್ಲ ಧರ್ಮಗಳು, ಎಲ್ಲ ಭಾಷೆಗಳು ಎಲ್ಲರೂ ಇದ್ದಾರೆ. ರವಿ ತಿಳ್ಕೊಂಡು ಬಹಳ ಕಷ್ಟಪಟ್ಟು ಹೊರಗಡೆ ಬರಬೇಕು. ಯಾಕೆಂದ್ರೆ ಇನ್ನೂ ಚಿಕ್ಕ ವಯಸ್ಸು, ಆ ಹೆಂಡತಿ ಮತ್ತು ತಾಯಿ ಇವನ್ನೆಲ್ಲ ನೋಡಿದಾಗ ನಮ್ಮ ಕುಟುಂಬದ ಮಹಿಳೆಯನ್ನು ನೋಡಿದಾಗತ್ತೆ. ಯಾವ ಕಾರಣಕ್ಕೂ ಇದನ್ನ ಸಮರ್ಥಿಸ್ಕೊಳ್ಳೋದಲ್ಲ, ಇದರಿಂದ ಹೊರಗಡೆ ಬರಲೇಬೇಕು. ಬರದೇ ಹೋದರೆ ಕಡು ಕಷ್ಟ. ಆ ಕಷ್ಟ ಬಂದು ನನ್ನನ್ನು ಹಿಂಗೆ ಹೇಳಿದ್ರು ಅಂತ ನೆನೆಸ್ಕೊಳ್ಳೋದು ಬೇಡ, ಆ ಕಷ್ಟದಿಂದ ಹೊರಗಡೆ ಬರಲಿ ಅಂತ ಬಯಸ್ತೇನೆ. ಇನ್ನು ಈಗ ಎರಡನೇ ವಿಷಯ, ಇದು ಅರ್ಧ ಭಾಗ, ಇನ್ನರ್ಧ ಭಾಗಕ್ಕೆ ಬರ್ತೀನಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಬಗ್ಗೆ ನನಗಷ್ಟು ಗೊತ್ತಿಲ್ಲ, ಹೆಸರು ಕೇಳಿದ್ದೀನಿ. ಕಾಂಗ್ರೆಸ್ನಲ್ಲಿ ಒಬ್ಬ ಶಾಸಕಿ, ಅವರು ಕೂಡ ಸಾಕಷ್ಟು ಮುಖಂಡರು ಮತ್ತು ಮಿನಿಸ್ಟರ್ ಆಗಿದ್ದಾರೆ. ಮತ್ತು ಬಂದು ಇದು ಇಡೀ ಬರೀ ಮನುಷ್ಯರು, ಪುರುಷ ಜನಾಂಗವೇ ತನ್ನ ಕೈಲಿಟ್ಕೊಂಡಿರೋ ರಾಜಕೀಯದಲ್ಲಿ ಆ ಹೆಸರುಗಳು ಮಾಡೋದು ಇದೆಯಲ್ಲ ಮಹಿಳೆಯರು, ಅದಕ್ಕಿಂತಲೂ ಕಷ್ಟ ಯಾವುದೂ ಅಲ್ಲ. ಸಾಹಿತ್ಯ ಜಗತ್ತಿನಲ್ಲಿ ಮಾಡ್ಬೋದು, ಕಲಾವಿದರ ಜಗತ್ತಲ್ಲಿ ಮಾಡ್ಬೋದು, ಸಿನಿಮಾ, ನಾಟಕ, ಬಿಸ್ನೆಸ್ ಬೇಕಾದರೆ ರಾಜಕೀಯದಲ್ಲಿ ಬಹಳ ಕಷ್ಟ. ಯಾಕೆಂದ್ರೆ ರಾಜಕೀಯದಲ್ಲಿ ಅಸೂಕ್ಷ್ಮ ತಾಂಡವ ಆಗ್ತಿದೆ. ಸ್ವಲ್ಪ ಸಮಯ ಸಿಕ್ಕ ತಕ್ಷಣ ಗಂಡಸರು ಹಾಕೊಂಡು ಜಗಿಯೋದೇ ಹೆಣ್ಮಕ್ಳನ್ನ. ಅಂಥ ಕಡೆ ಹೋಗಿ ತಮ್ಮ ಛಾಪು ಮೂಡಿಸ್ತಾರಲ್ಲ, ಅವ್ರು ಕಂಡ್ರೆ ಅವ್ರು ನನ್ನ ಪರಿಚಯ ಇರಲಿ ಇಲ್ಲದೆ ನನಗೆ ಬಹಳ ಗೌರವ ಇದೆ. ರಾಣಿ ಸತೀಶ್ ಬಹಳ ಗೌರವ, ಹಿಂದೆ ಇದ್ರು, ತೀರ್ಕೊಂಬಿಟ್ರು. ನಾಗರತ್ನಮ್ಮ ಅವರು ತುಂಬ ಇಷ್ಟಪಡ್ತಿದ್ದೆ. ಶೋಭಾ ಕರಂದ್ಲಾಜೆ ಸಾಕಷ್ಟು ನನ್ನ ಪರಿಚಿತರು, ಮನೆಗೆ ಬಂದಿದ್ದಾರೆ. ಅವ್ರ ಬಗ್ಗೆ ಅಂತೂ ನಾನು ಭಾಳ ಸರಿ ಹೇಳಿದ್ದೀನಿ. ಅವರು BJPಲಿದ್ದಾರೆ, RSS ಅಂತ ಗೊತ್ತಿದ್ದು ಹೇಳಿದ್ದೀನಿ. ಯಾವತ್ತಾರು ಒಂದು ದಿನ ಮಹಿಳೆ ಮುಖ್ಯಮಂತ್ರಿ ಆಗೋದಾದ್ರೆ ನಿನಗೆ ಮಾತ್ರ ಆ ಅರ್ಹತೆ ಇದೆ ತಾಯಿ ಅಂತ ಹತ್ತಾರು ಸರಿ ಹೇಳಿದ್ದೀನಿ. ಯಾಕೆಂದರೆ ಭಾಳ ನೇರ ದಿಟ್ಟತನ ಇದೆ, ಡಿಫ್ರೆನ್ಸಸ್ ಬೇರೆ, ವ್ಯಕ್ತಿತ್ವದಲ್ಲಿ ದಿಟ್ಟತನ ಇದೆ. ಅದೇ ರೀತಿ ಇವರು ಇಷ್ಟು ಲೆವೆಲಿಗೆ ಬರಬೇಕಾದ್ರೆ ಇವರಲ್ಲೂ ದಿಟ್ಟತನ ಇರಬೇಕು. ನಾನು ಅವ್ರನ್ನ ಒಂದೇ ಒಂದು ಕೇಳಬೇಕು ಅಂತಿದ್ದೀನಿ. ನಾನು ಅವನು ಹೇಳ್ದಲ್ಲ, ಪರಿಚಿತರು ಅಲ್ಲ, ಫೋನ್ನಲ್ಲಿ ಕೂಡ ಮಾತನಾಡಿಲ್ಲ, ಯಾವತ್ತಾರು ಸಿಕ್ಕಿದಾಗ ಕೇಳಬೇಕು. ಆದರೆ ಈಗ ನಿಮ್ಮನ್ನು ಸಾಕ್ಷಿಯಾಗಿಟ್ಕೊಂಡು, ನೋಡುಗರನ್ನ ಸಾಕ್ಷಿಯಾಗಿಟ್ಕೊಂಡು ಅವ್ರಿಗೆ ಒಂದು ಸಂಗತಿ ಕೇಳಬೇಕು ಅಂತಿದ್ದೀನಿ. ಅವ್ವ ಲಕ್ಷ್ಮಿ, ಬೆಳಗಾಂನ ಮಹಿಳೆ ನೀನು. ಕೆಲವು ಜನ ಹೇಳ್ತಾ ಇರೋದು, ಇದಾದ್ಮೇಲೆ ನಾನು ಗಮನಿಸಿದೆ, ಕಿತ್ತೂರು ರಾಣಿ ಚೆನ್ನಮ್ಮನ ಥರ ಈ ಮಹಿಳೆ ಅಂತ ಹೇಳಿದ್ರು. I felt very happy, really proud of it. Kittur Rani Chennamma ಅಂದರೆ ನಮ್ಮ ಹೃದಯದಲ್ಲಿ, ನಮ್ಮ ಸಂಸ್ಕೃತಿಯಲ್ಲಿ ಒಳಗೆ ಬಂದ್ಬಿಟ್ಟಿದೆ ನಮಗೆ.
10 ಸಾರಿ ಅವನು ಪ್ರಾಸ್ಟಿಟ್ಯೂಟ್ ಅಂದಾಗ ಏನಾಗಿತ್ತಮ್ಮ? ಒಂದು ಸಾರಿ ಏ ಪ್ರಾಸ್ಟಿಟ್ಯೂಟ್, ಏ ಪ್ರಾಸ್ಟಿಟ್ಯೂಟ್, 10 ಸಾರಿ ಕೌಂಟ್ ಮಾಡ್ತಾರಾ? ಅಥವಾ 10 ಸಾರಿ ಹೇಳ್ದ ಶಿವಕುಮಾರ್, 12 ಸಾರಿ, ಇನ್ನೊಬ್ರು ಇನ್ನೆಷ್ಟೋ ಸಾರಿ ಅಂದ್ರೆ ಅವ್ನು ನಿಲ್ಲಿಸದೆ ಹೋಗಿದ್ದಿದ್ರೆ ಅವ್ನು 100 ಸಾರಿ ಹೇಳಿದ್ರು ಸುಮ್ಮನಿರ್ತಿದ್ಯಲ್ಲಪ್ಪ. ನಾನು ಹಳ್ಳಿಗಾಡಿನಿಂದ ಬಂದವನು. ನಿಮ್ಮ ಬಾಲ್ಯ ನೀವೆಲ್ಲಿಂದ ಬೆಳೆದು ಬಂದಿದ್ರಿ ನನಗೆ ಗೊತ್ತಿಲ್ಲ. ಆದ್ರೆ ನಮ್ಮ ಹಳ್ಳಿನಲ್ಲಿ ನಮ್ಮ ಅವದಿರು, ಅಕ್ಕದಿರು, ಚಿಕ್ಕವದಿರು ಯಾರಿಗಾದ್ರೂ ಸರಿ ಏನಾದ್ರು ಎದುರಿಗೆ ಅಂದ್ಬಿಟ್ಟಿದ್ರೆ ರಕ್ತ ಕುಡಿದು ಬಿಡ್ರೆ ಅಲ್ಲೇನೆ. ನಾವು ನೋಡಿದೀವಿ, ಹಂಗಂದಾಗ ಚಿರತೆಗಳಾಗ್ಬಿಡ್ತಾರೆ ಹೆಣ್ಮಕ್ಳುಗಳು. ಇಷ್ಟೇ ಇಷ್ಟಿರ್ತಾರೆ, 4.5 ಅಡಿ ಇರ್ತಾರಷ್ಟೇ. ಏ ದೊಡ್ಡ ಸೂಳೆ ನೀನು ಅಂದ ತಕ್ಷಣ ಚಿರತೆ ಆಗ್ಬಿಡ್ತಾರೆ, ಕೈಗೆ ಸಿಕ್ಕಿದ್ರೆ ಹೊಡೆದಾಕ್ಬಿಡ್ತಾರೆ, ಕ್ಯಾಕರ್ಸಿ ಮುಖ ತುಂಬಾ ಉಗಿತಾರೆ. ಹತ್ತಾರು ಜನ ಸೇರಿದ್ರೆ ಅವನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಇದು ಕಣ್ಣಾರೆ ನಾನು ನೋಡಿದ್ದೀನಿ ನಾನು. ಅದೇನೋ ಬಾಯಿ ತಪ್ಪಿ ಅಂದ್ಬಿಟ್ಟಿರ್ತಾರೆ ಜಗಳದಲ್ಲಿ, ಅಷ್ಟಕ್ಕೆ ಸಹಿಸೋದಿಲ್ಲ. ಅವ್ರ ಗಂಡದೀರ್ ಬರ್ಲಿ, ಅಣ್ತಮ್ದೀರ್ ಬರ್ಲಿ, ಇನ್ಯಾರಾದ್ರೂ ಬರ್ಲಿ ಅಂತ ಕಾಯಲ್ಲ. ಅಂತ ಇದರಲ್ಲಿ 10 ಸರಿ ಯಾಕವಾ ತಾಯಿ ಸಹಿಸ್ಕೊಂಡೆ? ಇಷ್ಟೆಲ್ಲ ಮಾಡೋ ಬದಲು ಇದನ್ನ ಹೊರಗಡೆ ಪೊಲೀಸು ಅದು ಇದು ಬಿಟ್ಟು ಅದು ಕಾನೂನು ಬಾಹಿರವೋ ಕಾನೂನು ಪ್ರಕಾರವೋ ಉಚಿತವೋ ಅನ್ನೋ ಪ್ರಶ್ನೆ ಬದಲು ನೀನು ಕ್ಯಾಕರ್ಸಿ ಎರಡು ಒಂದನೇ ಸರಿ ಶಾಕ್ ಆಗಿರುತ್ತೆ. ಯಾರೇ ಆಗಿದ್ರು, ಯಾರೇ ಹೆಣ್ಮಕ್ಳಿದ್ರು, ನೀನು ಪ್ರಾಸ್ಟಿಟ್ಯೂಟ್, ಏ ಪ್ರಾಸ್ಟಿಟ್ಯೂಟ್ ಅಂದ್ರೆ ಶಾಕ್ ಆಗುತ್ತೆ. ಈ ಪ್ರಾಸ್ಟಿಟ್ಯೂಟ್ ಅಂತಿದ್ದಾನ, ಏನೋ ಕೇಳಿಸ್ಕೊಂಡ ಅಂತ. ಎರಡನೇ ಸಾರಿ ಖಚಿತ ಆದ ತಕ್ಷಣ instant reaction, immediate reaction, instinctive reaction ಅಂದ್ರೆ ಕ್ಯಾಕರ್ಸಿ ಉಗಿತಾರೆ, ಕಪಾಳ ಕೊಡಿತಾರೆ. ಹೌದಾ ಇಲ್ವಾ ಹೇಳ್ತಾಯಿ? ಹೊಡಿಬೇಕಾಗಿತ್ತು. ನಂತರ ಚಪ್ಪಲಿ ಹೊಡಿತಾರೆ, ನಂತರ ಕಿರ್ಚ್ತಾರೆ, ನೋಡಿ ಇವ್ನು ಹಿಂಗ್ ಅಂದ್ಬಿಟ್ಟ, ಈ ಮನೆ ಹಾಳ ಅಂತ, ಈ ರಾಸ್ಕಲ್, ಈ ದುಷ್ಟ, ಈ ಕಂತ್ರಿ, ಈ ನಾಯಿ ಹಿಂಗಂದ ಅಂತ ಕಿರ್ಚ್ತಾರೆ. ಆದ್ರೆ ಹೆಂಗವ ತಾಯಿ ಕೇಳಿಸ್ಕೊಂಡು ಕೂತ್ಕೊಂಡೆ 10 ಸಾರಿ? ಕೇಳಾದ್ಮೇಲೆ ಹೋಗಿ ಹರಿಪ್ರಸಾದ್ ಹೇಳುದು, ಇನ್ಯಾರೋ ಯಾದವ್ ಅವ್ರು ಹೇಳುದು, ಇನ್ಯಾರಿಗೋ ಹೇಳುದು. ಇದನ್ನ ಮಾಡೋ ಬದಲು ಕೊರಳಪಟ್ಟಿ ಇಟ್ಕೊಂಡು ಅಲ್ಲಿ ಬಾರಿಸ್ಬೇಕಾಗಿತ್ತಲ್ವಾ? ಸ್ವಲ್ಪ ಶಕ್ತಿ ಹೆಚ್ಚಿಗೆ ಇದ್ರೆ ಕೆಳಗಡೆ ಕಿಡ್ಕೊಂಡ್ಬಿಡೋದು ಅವನ್ನ. ಯಾರನ್ನ ಈ ಥರ ಯಾವನೇ ಹೇಳಿರ್ಲಿ, ಅದು ರವಿ ಅಂತ ಹೇಳ್ತಾ ಇಲ್ಲ, ಯಾರೇ ಹೇಳಲಿ, ದಾರಿಲಿ ಹೋಗೋನು ಹೇಳಲಿ, ಪೊಲೀಸ್ ಹೇಳಲಿ, ಯಾರೇ ಹೇಳಲಿ, ಸಹಿಸ್ಕೊಳ್ಳೋ ಪದನ ಅದು? ಇನ್ಸ್ಟಿಂಕ್ಟಿವ್ ರಿಯಾಕ್ಷನ್ ಅದು. ಇದನ್ನ ಯಾಕೆ ಮಾಡಲಿಲ್ಲ? ಒಂದು ಸಾರಿ ಅವನಿಗೆ ಕ್ಯಾಕರ್ ಸುರಿದು ಕಪಾಳಕ್ಕೆ ಹೊಡೆದಿದ್ರೆ, ಚಪ್ಪಲಿ ಎಸ್ತಿದ್ದಿದ್ರೆ, ಇಡೀ ಇಂಡಿಯಾ ಹೆಣ್ಮಕ್ಳಿಗೆ ತಾಯಿ ಲಕ್ಷ್ಮೀ ಹೆಬ್ಬಾಳ್ಕರ್ ನೀನು ಮಾದರಿ ಆಗ್ತಿದ್ದೆ. ಇನ್ನೊಂದ್ಸರಿ ಯಾರು ಮಾಡಿದ್ರೆ ನಮ್ಮ ಅಕ್ಕ ಮಾಡಿದೆ ನೋಡು, ನಮ್ಮ ಮಹಿಳೆ ಮಾಡಿದೆ ನೋಡು, ಲಕ್ಷ್ಮವ್ವ ಮಾಡಿದೆ ನೋಡು ಅಂತ ಇಡೀ ಇಂಡಿಯಾಗೆ ಇನ್ ನೋ ಟೈಮ್ ಆ ಮಕ್ಳಿಗೆ, ಹೆಣ್ಣು ಮಕ್ಳಿಗೆ ಮಾದರಿ ಆಗ್ಬಿಡ್ತಿದ್ದೆ. ಇನ್ನು ಈ ಪದ ಬಳಸೋದಕ್ಕೆ ಯಾರಿಗೂ ಧೈರ್ಯ ಬರ್ತಾ ಇರ್ಲಿಲ್ಲ. ಇದನ್ನ ಬಳಸಿ ಹೊರಗಡೆ ಹೋಗಿ ಬೆಂಬಲಿಗರು ಬಂದು ಹಲ್ಲೆ ಮಾಡುವಂತ ಸಂಗತಿನೇ ಅಲ್ಲ ಇದು. ಇನ್ಸ್ಟಿಂಕ್ಟಿವ್ ಆಗಿ ಯಾಕೆ ಮಾಡಲಿಲ್ಲ? I want to know the answer. ಅದು ಹೆಂಗೆ ಸಹಿಸ್ಕೊಳಕ್ ಸಾಧ್ಯ ಆಯಿತು? ಆ ಉಮಾಶ್ರೀ ನನ್ನ ಪರಿಚಿತರು ಹೇಳಿದ್ದಾರೆ, ನನಗೂ ಕೇಳಿಸ್ತು ಅಂತ ಹೇಳಿದ್ರು. ಅವರು ಯಾಕೆ ಬಿಡ್ಲಿಲ್ಲ?
ಉಮಾಶ್ರೀ ಸ್ವಲ್ಪ ದಿಟ್ಟತನದ ಮಹಿಳೆ ಅವರು, ದಿಟ್ಟ ಹೆಣ್ಮಗಳು, ನಾಟಕ ರಂಗದಿಂದ ಸಿನಿಮಾ ರಂಗದಿಂದ ಹೆಸರು ಮಾಡ್ಕೊಂಡು ಬಂದಿರೋರು ಮತ್ತು ಸ್ಥೈರ್ಯದ ಮಹಿಳೆ. ಯಾಕೆ ಬರಲಿಲ್ಲ? ನಮ್ಮ ಸಿನಿಮಾಗಳಲ್ಲಿ ಮಾಡಿದ್ದಾರೆ ಅವರು. ಅವ್ರ ಬಗ್ಗೆ ನಮ್ಗೆ ಅಪಾರ ಗೌರವ ಇದೆ. ಅವರು ಸುಮ್ಮನಾದ್ರು, ಏ ಬಾರ್ಸ ತಗೊಂಡು ಅಂತ ಯಾಕೆ ಹೇಳಲಿಲ್ಲ? ಮತ್ತು ಅವ್ರು ಯಾಕೆ ಹೊಡಿಲಿಲ್ಲ? ನೀವು ಹೊಡೆದಿದ್ರೆ ಅದ್ರ ಬಗ್ಗೆ ಕಾನೂನು ಕ್ರಮದ ಪ್ರಶ್ನೆನೇ ಬರ್ತಾ ಇರಲಿಲ್ಲ. ಈಗ ಸದನದ ಒಳಗೆ ನಡೆದಿರೋ ಸಂಗತಿಗೆ ಪೊಲೀಸ್ ಕೇಸ್ ಹಾಕಿದ್ದು, ಕರ್ಕೊಂಡು ಹೋಗಿದ್ದು ಔಚಿತ್ಯ ಅಂತ ಯಾರಿಗೂ ಅನ್ಸಿಲ್ಲ. ಯಾಕೆಂದ್ರೆ ಒಂದು ಕಾಲದಲ್ಲಿ ಕರುಣಾನಿಧಿ ಎರಡನೇ ಸಾರಿ ಗೆದ್ದು ಬಂದಾಗ ಜಯಲಲಿತಾ ಪಕ್ಷದಿಂದ ADMKಯಿಂದ ಗೆದ್ದು ಬಂದಿದ್ದು ಆಕೆ ಒಬ್ಬರೇ. ಆಕೆಯನ್ನು ಅಕ್ಷರಶಃ ಬೆತ್ತಲು ಮಾಡ್ತಾರೆ ಸದನದಲ್ಲಿ. ಯಾಕೆಂದ್ರೆ ಸದನದ ಕೇಸ್ ಆಗಲ್ಲ ಅಂತ. ಆಗ ಕೂಡ ಯಾರ ಜೊತೆ ಇರ್ತಾರೆ ಇವರು? ವಾಜಪೇಯಿ ಸಂಪುಟದಲ್ಲಿ ಇರ್ತಾರೆ ಇವರು, ಹೊಂದಾಣಿಕೆ ಮಾಡ್ಕೊಂಡಿರ್ತಾರೆ. DMK ಮಿನಿಸ್ಟರ್ಗಳಿರ್ತಾರೆ ಸೆಂಟ್ರಲ್ನಲ್ಲಿ. ಆ ಸಮಯದಲ್ಲಿ ಆಕೆ ಬಟ್ಟೆ ಬಿಚ್ತಾರೆ, ಮತ್ತೆ ಎಂದೂ ಆಕೆ ಹೋಗಲ್ಲ. ಇದನ್ನೇನು ಆಕೆ ಸಿಮಿ ಗಾರೆವಾಲ್ ಜೊತೆ ಕೊಟ್ಟಿರೋ ಸಂದರ್ಶನದಲ್ಲಿ ಜಯಲಲಿತಾ ಅವರು ಹೇಳಿದ್ದಾರೆ, ಎಲ್ಲರೂ ಗೊತ್ತಿದೆ ಇದು. ಕಾರಣ ಏನು, ಯಾಕೆ ಆ ಥರ ಬೆತ್ತಲೆ ಮಾಡ್ತಾರೆ, ಆ ಧೈರ್ಯ ಬಂತು ಅಂತ ಹೇಳಿದ್ರೆ, ಸದನದ ಒಳಗೆ ನಡೆಯೋ ಯಾವುದೇ ಕೃತ್ಯ ಇರಲಿ, ಯಾವುದೇ ತಪ್ಪು ಪದದ ಬಳಕೆ ಇರಲಿ, ಹೊರಗಡೆ ಪೊಲೀಸ್ ಅದಕ್ಕೆ ಪ್ರವೇಶ ಮಾಡೋ ಹಾಗಿಲ್ಲ. ಇಲ್ಲಿ ಮಾಡಿದ್ದೀರಿ, ಅದನ್ನು ಬಿಡೋಣ. It is not a major issue. ಅದನ್ನು BJPಯವರು ಮೇಜರ್ ಇಶ್ಯೂ ಮಾಡ್ತಿದ್ದಾರೆ. ಎಲ್ಲ BJPಯವರು, ಅದು RSSನವರು, we are with Ravi. ನಾನು ಕೇಳೋದು ಒಂದು, ಅವ್ರು ಹೇಳಿಲ್ಲ ನಿರಪರಾಧಿ ಅಂತ ನೀವು ಅನ್ಸಿದ್ರೆ, ನೀವು ನಿಂತ್ಕೊಂಡ್ರೆ ನನ್ನ ತಕರಾರಿಲ್ಲ. ಅವ್ರು ಅಕಸ್ಮಾತ್ ಹೇಳಿದ್ರೆ ಆಗ ನಿಮ್ಮ ನಿಲುವೇನು? ಆ ಧರ್ಮ ಅಲ್ಲ ಇದು, ಹೇಳಿದ್ನಲ್ಲ, ಘನಘೋರ ಪಾಪ ಇದು. ನೀವು ಆ ರೀತಿ ಅಕಸ್ಮಾತ್ ಅವ್ರು ಅಂದಿದ್ದನ್ನು ಕೇವಲ ಪಕ್ಷ ಅಥವಾ ನಮ್ಮ ಸಂಸ್ಥೆಗೆ ಸೇರಿದವರು RSSಗೆ ಅಂತೇಳಿ ಸಪೋರ್ಟ್ ಕೊಡ್ತಿದ್ರೆ ನಿಮಗೂ ಒಳ್ಳೇದಾಗಲ್ಲ, ಯಾರಿಗೂ ಒಳ್ಳೇದಾಗಲ್ಲ. ಇದು ಕೊಡಬಾರ್ದು ಯಾರು ಇದಕ್ಕೆ, ಈ ವಿಷಯದಲ್ಲಿ ಯಾವ ಕಾರಣಕ್ಕೂ ಕೊಡಬಾರ್ದು. ಅದೇ ರೀತಿ ಈಕೆ ಯಾರೋ ಲಕ್ಷ್ಮಿ ಇನ್ನು ಮುಂದೆ ಅಂತೂ ಮಾಡೋಕ್ಕಾಗಲ್ಲ. ಆದರೆ ಈ ರೀತಿ ಮಾಡಿದಾಗ ಒಂದು ಸ್ಟೇಟ್ಮೆಂಟ್ ಕೊಡಿ ತಾಯಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ, ಕೊಡಿ. ಹೇಳಿದ್ನಲ್ಲ, ಅಪರಾಧವಾಗಿ ದೊಡ್ಡ ಅಪರಾಧ ಅಲ್ಲ, ಒಂದು ದಿನ ಅಷ್ಟೇ, ನಾಳೆ ಮರ್ತು ಬಿಡ್ತಾರೆ ಜನ. ನಾನು ಯಾಕೆ 1ನೇ ತಾರೀಕು ಮುಂಚೆ ಇದನ್ನ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, 1ನೇ ತಾರೀಕು ಹೊತ್ತಿಗೆ ನಾನು ಚೆನ್ನಾಗಿ ಗೊತ್ತು ಮರ್ತು ಬಿಟ್ಟಿರ್ತಾರೆ. ಅದಕ್ಕೋಸ್ಕರ ನನ್ನ ರಿಯಾಕ್ಷನ್ ಇಟ್ಟಿದ್ದೀನಿ. ಇವತ್ತಾದರೂ ಲಕ್ಷ್ಮಿ ಅವರೇ, ಹೆಣ್ಣು ಮಕ್ಕಳಿಗೆ ಒಂದು ಮಾದರಿಯಾಗಿ ನೀವು ಈ ರೀತಿ ಆದಾಗ ನಾನು ಮಂತ್ರಿ ಸಚಿವೆ ಕಾರಣಕ್ಕೆ ನಾನು ಮಾಡಲಿಲ್ಲ, ನಿಮ್ಗೆ ಯಾರು ಹೀಗೆ ಹೇಳಿದ್ರೆ ಕೆರ ತಗೊಂಡು ಹೊಡೀರಿ, ಕೆರದಲ್ಲಿ ಫಸ್ಟ್ ಹೊಡೀರಿ, ಆಮೇಲೆ ಕೇಸ್ ಕೂಡ ಆಗಲ್ಲ. ಅದಕ್ಕೇನು ಸಾಕ್ಷಿ ಬೇಕು, VCR ಇದೆಯಾ, ವಿಡಿಯೋ ಇದೆಯಾ, ಇದು ಇದೆಯಾ, ಅಥವಾ ಕ್ಯಾಮ್ರಾ ಇತ್ತಾ, ಯಾವುದೂ ಬೇಕಾಗಿಲ್ಲ. ಒಂದು ಹೆಣ್ಣಿಗೆ ಸೂಳೆ ಅನ್ನೋದು ಇದೆಯಲ್ಲ, ಪಕ್ಕದಲ್ಲಿ ಒಬ್ಬ ನಿಂತ್ಕೊಂಡು ಕೇಳಿಸ್ಕೊಂಡ್ರೆ ಈ ದಲಿತರ ಬಗ್ಗೆ ಇದೆಯಲ್ಲ, ಆ ದಲಿತ ಆ ಜಾತಿ ತೆಗೆದುಕೊಂಡು ನಿಂದನೆ ಮಾಡಿದಾಗ ಎಷ್ಟು ಸೀರಿಯಸ್ಸೋ ಅಷ್ಟೇ ಸೀರಿಯಸ್ ಇದೆ ಇದು. ಕಾನೂನನ್ನ ಬಿಟ್ಬಿಡಿ, ಆದರೆ ಆ ಕೆಲಸ ಮಾಡಿ. ಅದರಲ್ಲಿ ದೊಡ್ಡ ಹೆಸರು ಮಾಡಬಾರ್ದಾಗಿತ್ತು ಎಲ್ರಿಗೂ. ನಾವು ಮುಂದೆ ನಮ್ಗೆ ಕಾಣೋ ಎಲ್ಲ ಹೆಣ್ಮಕ್ಳಿಗೂ ಲಕ್ಷ್ಮಿ ಅವ್ರ ಥರ ವರ್ತನೆ ಮಾಡಿ ನೀವು ಅವ್ರನ್ನ ಮಾದರಿಯಾಗಿ ಇಟ್ಕೊಳ್ಳಿ ಅಂತ ಹೇಳ್ಬೋದಾಗಿತ್ತು. ನೀವು ಅದನ್ನು ಕಳ್ಕೊಂಡ್ರಿ. ಹೌದಾ ಅಲ್ವಾ? ಯೋಚನೆ ಮಾಡಿ. ನಮಸ್ಕಾರ.